ಬೆಳಗಾವಿ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ ಚುನಾವಣೆಯ ನಿಮಿತ್ತ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್ ಐದು ಜನ ಸದಸ್ಯರು ಸಚಿವ ಸತೀಶ್ ಜಾರಕಿಹೊಳಿ ಬೆಂಬಲಕ್ಕೆ ನಿಂತಿದ್ದಾರೆ. ಇನ್ನು ಉಳಿದ ಸದಸ್ಯರು ಕತ್ತಿ ಸಾಹುಕಾರ ವಶದಲ್ಲಿದ್ದಾರೆ. ಆದರೆ ಇಂದು ಕೋರಂ ಮಾಡಲು ಉಳಿದ ಸದಸ್ಯರು ಬರಬೇಕಾಗಿತ್ತು, ಬರಲಿಲ್ಲ. ಆದ ಕಾರಣ ಐದು ಜನ ಸದಸ್ಯರು ಮಾತ್ರ ಉಳಿದಿದ್ದು, ಪಿಕೆಪಿಎಸ್ ಸೆಕ್ರೆಟರಿ ಆರು ದಿನಗಳ ಕಾಲ ಮುಂದೂಡಲಾಗಿದೆ ಎಂದು ಪಿಕೆಪಿಎಸ್ ಸೆಕ್ರೆಟರಿ ಹೇಳಿದರು. ನಂತರ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಪೊಲೀಸರ ಸರ್ಪಗಾವಲಿನಲ್ಲಿ ಐದು ಜನ ಸದಸ್ಯರನ್ನು ಕರೆದುಕೊಂಡು ಅಲ್ದಾಳ್ ಗೆಸ್ಟ್ ಹೌಸ್ಗೆ ಹೋದರು. Bureau report Gangadhar S Shiragavi, G S five T V Kannada news, Hukkeri.
ಇವ- ಇವತ್ತಿನ ದಿವಸ ಇವ- ಇವತ್ತಿನ ದಿವಸ ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ದಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಬೆಳಗಾವಿ ಇದರ ಚುನಾವಣೆಗೆ ದ- ಇದರ ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಚುನಾವಣೆಗೆ ನಮ್ಮ ಸಂಘದ ವತಿಯಿಂದ ಡೆಲಿಗೇಟ್ ಆಯ್ಕೆ ಮಾಡಲು ಸಭೆ ಕರೆಯಲಾಗಿದ್ದು, ಸದರಿ ಸಭೆಗೆ ಮುಂಜಾನೆ ಹನ್ನೊಂದು ಗಂಟೆಗೆ ಕರೆಯಲಾಗಿದ್ದು, ಸದರಿ ಸಭೆಗೆ ಕೋರಂ ಇಲ್ಲದ ಕಾರಣ ಸಭೆಯನ್ನು ಅದೇ ಅದೇ ದಿವಸ ಒಂದು ಗಂಟೆಯ ಮಟ್ಟಿಗೆ ಮುಂದೂಡಲಾಗಿತ್ತು. ಕಾರಣ ಆ, ಮುಂದೂಡದಂಥ ಸಭೆ ಸಭೆಗೂ ಕೋರಂ ಇಲ್ಲದ ಕಾರಣ ಸಭೆಯನ್ನು
ಐದು ಜನ ಐ ಐದು ಜನ ಇದ್ರಿ ನಿಮ್ಮ ಕೋರಮ್ ಹೇಳ್ರಿ.
ಹಾಂ ರೀ, ಕೋರಂ ಕೋರ ಈ ಸದರಿ ಸಭೆಗೆ ಕೇವಲ ಐದು ಜನರು ಮಾತ್ರ ಹಾಜರಿದ್ದ ಕಾರಣ ಸಭೆಯನ್ನು ಆ, ಆರು ದಿನಗಳ ಮಟ್ಟಿಗೆ ಮುಂದೂಡಲಾಗಿದೆ. ಏಳು ದಿನ ಮಾಡ.
ಗಾಡಿ ಬರ್ದಿಲ್ಲ ಮತ್ತೆ ಬೋಲ್ ಗಾಡಿ ಮಾಲ್ನ ನಂಬರ್ ಮಾಲ್ನ.
ಏ ರಾಜನಾಥ, ನಿಮ್ ಹುಡುಗ ಇಲ್ಲ ಅದ. ಆ ಹೋಲು ಮನಿ. ಏ ಬಾರ. ಏ ಅಲ್ರಿ, ಬರ್ರಿ ಗಪ್ರಿ. ಏ ಸರಿ, ನಾ ಹೇಳ್ತೇನೆ ಸರಿ ಸರ್, ನೀವು ಎಲ್ಲ ಹತ್ತ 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 ಗಪ್ ಗಪ್ ಕಾಕ. ಹಾ, ನಡಿ.